ಫ್ರೆಂಡ್ಸ್, ಹೇಗಿದ್ದೀರಲ್ಲ? ಇವತ್ತು ನಾನು ಹೇರ್ ಗ್ರೋತ್ ಆಯಿಲ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಉಪಯೋಗಿಸುವ ಇಂಗ್ರೀಡಿಯೆಂಟ್ಸ್ ಬಂದು ಕರಿಬೇವು ಸೊಪ್ಪು, ಒಂದು ನೀರುಳ್ಳಿ, ಮೆಂತೆಕಾಳು ಮತ್ತು ಕಲೋಂಜಿ. ಕಲೋಂಜಿ ಅಂದರೆ ತಂಪಿನ ಬೀಜ ಹೇಳ್ತಾರೆ ಇದಕ್ಕೆ. ಸ್ವಲ್ಪ ಡ್ರೈ ನೆಲ್ಲಿಕಾಯಿ, 7-8 ತುಳಸಿ ಎಲೆ, ಸ್ವಲ್ಪ ರೋಸ್ಮೆರಿ ಲೀವ್ಸ್ ಬೇಕಾಗ್ತದೆ ಇದಕ್ಕೆ. ಹಾಗೂ ನಾನು ಇದಕ್ಕೆ ಹರಳೆಣ್ಣೆ ತಗೊಳ್ತಾ ಇದ್ದೀನಿ ಮತ್ತು ತೆಂಗಿನ ಎಣ್ಣೆ ತಗೊಳ್ತಾ ಇದ್ದೀನಿ. ಈ ರೇ ಕಂಪನಿಯವರದ್ದು ತುಂಬ ಒಳ್ಳೆಯದು ಬರ್ತದೆ. ನಾನು ತುಂಬ ಟೈಮಿಂದ ಯೂಸ್ ಮಾಡ್ತಾ ಇದ್ದೇನೆ ಇದನ್ನು. ಮತ್ತು ರೋಸ್ಮೆರಿ ಲೀವ್ಸ್ ಬಂದು ಇದು ನ್ಯೂಟ್ರಿ ಒನ್ ಅದು, ಇದು ಫ್ಲಿಪ್ಕಾರ್ಟಲ್ಲಿ ಸಿಗ್ತದೆ ನಿಮಗೆ. ಹಾಗೂ ಹರ್ಬಲ್ ಗ್ರಾಮ್ ಅವರದ್ದು ನೆಲ್ಲಿಕಾಯಿ, ಡ್ರೈ ನೆಲ್ಲಿಕಾಯಿ. ಈಗ ಮಿಕ್ಸಿ ಜಾರಿಗೆ ಒಂದು ಮುಷ್ಟಿ ಆಗುವಷ್ಟು ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಮತ್ತು ಮೆಂತೆ ಒಂದು 3 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳುವ. ಮತ್ತು ಈ ಕಲೋಂಜಿ ಇದು ಎಲ್ಲ ಹಾಕ್ಕೊಳ್ತಿದ್ದೀನಿ ಮಿಕ್ಸಿಗೆ. ಇದನ್ನು ಇಷ್ಟೇ ಸಾಕು. ಈಗ ಇದನ್ನು ಒಂದು ಸುತ್ತು ತಿರುಗಿಸಿಕೊಂಡು ಬರುವ. ಹಾಗೆ ಹಾಕಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ, ನುಣ್ಣಗೆ ಅಲ್ಲ, ಸ್ವಲ್ಪ ತರಿ ತರಿ ಆದರೆ. ಇಲ್ಲಿ ನಾನು ಒಂದು 15 ದಿವಸಕ್ಕೆ ಆಗುವಷ್ಟು ಎಣ್ಣೆ ತಯಾರಿಸಿಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು 2 ಬೌಲ್ ಎಣ್ಣೆ ಹಾಕ್ತದೆ ನೋಡಿ. ಇದು ಜಾಸ್ತಿ ಕುದಿಸ್ಲಿಕ್ಕಿಲ್ಲ, ಸ್ವಲ್ಪ ಹರಳೆಣ್ಣೆ ಹಾಕ್ಕೊಳ್ಳು. ಎಣ್ಣೆ ಸ್ವಲ್ಪ ಬಿಸಿ ಆಗುವಾಗಲೇ ನಾವು ರುಬ್ಕೊಂಡಿದ್ದ ಮೆಂತೆ ಮತ್ತು ಕರಿಬೇವು ಸೊಪ್ಪು ಮಿಶ್ರಣವನ್ನು ಹಾಕ್ಕೊಳ್ಳುವ. ಇದೊಂದು 3 ನಿಮಿಷ ಆಗುವಷ್ಟು ಕುದಿಸ್ಕೊಳ್ಳಿ. ಚೆನ್ನಾಗಿ ಹೀಗೆ ಕೈಯಾಡಿಸ್ತಾ ಇರಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಈಗ ಇದು ಹಸಿರು ಕಲರ್ ಬಿಡ್ತಾ ಉಂಟು ನೋಡಿ. ಈವಾಗಲೇ ಇದಕ್ಕೆ ನೆಲ್ಲಿಕಾಯಿ ಹಾಕ್ಕೊಳ್ಳುವ. ಹಾಗೂ ತುಳಸಿ ಎಲೆ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಯಿಲ್ ಚೆನ್ನಾಗಿ ಕುದೀತಾ ಉಂಟು. ಈಗ ನಾವು ರೋಸ್ಮೆರಿ ಲೀವ್ಸನ್ನು ಲಾಸ್ಟಲ್ಲಿ ಹಾಕ್ಕೊಳ್ಬೇಕು. ಈಗ ಇದು ಆಗಿದೆ.
ಎಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಆಗಿ ಕಲರೆಲ್ಲ ಗ್ರೀನಾಗಿ ಬಂದಿದೆ. ಇದರಲ್ಲಿ ನಾನು ಸ್ವಲ್ಪ ಎಣ್ಣೆಯನ್ನು ಸೋಸ್ಕೊಳ್ತೇನೆ. ಉದುರಿದ ಕೂದಲು ವಾಪಸ್ ಬರಲಿಕ್ಕೆ ಈ ಎಣ್ಣೆ ಸಾಕಾಗ್ತದೆ ನಮಗೆ. ಬೇರೆ ಯಾವ ಡಾಕ್ಟ್ರ್ ಕಡೆ ಹೋಗಬೇಕಾಗಿಲ್ಲ, ಏನೂ ಇಲ್ಲ. ಮನೆಯಲ್ಲಿ ಸ್ವಲ್ಪ ಕಷ್ಟಪಟ್ಟು ಇದನ್ನು ಮಾಡಿ. ಎಣ್ಣೆ ಸೋಸ್ಕೊಳ್ಳುವಾಗ ಗ್ಯಾಸ್ ಆಫ್ ಮಾಡಿದ್ದೆ. ಈಗ ಪುನಃ ಗ್ಯಾಸ್ ಆನ್ ಮಾಡಿ ಈ ಉಳಿದ ಎಣ್ಣೆಗೆ ಸ್ವಲ್ಪ ನೀರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ನೀರುಳ್ಳಿ ಹಾಕೋದ್ರಿಂದ ಕೂದಲು ಬೇಗನೆ ಗ್ರೋ ಆಗ್ತದೆ. ಅದರಲ್ಲಿ ಒಂದು ತಿಂಗಳು ಆದರೆ ಇದರಲ್ಲಿ ಒಂದು 15 ದಿವಸಕ್ಕೆ ಕೂದಲು ಬರಲಿಕ್ಕೆ ಚಾಲು ಆಗ್ತದೆ. ಆದರೆ ಈ ಸ್ಮೆಲ್ ಉಂಟಲ್ಲ, ಕೆಲವರಿಗೆ ಆಗುವುದಿಲ್ಲ, ತಲೆನೋವಾಗ್ತದೆ. ನಾವು ಹಾಕ್ಕೊಂಡ್ರೂ ಇನ್ನೊಬ್ಬರಿಗೆ ಇದರ ಸ್ಮೆಲ್ ಆಗುವುದಿಲ್ಲ. ಈರುಳ್ಳಿನ ಸ್ಮೆಲ್ ಯಾರಿಗೂ ಪ್ರಾಬ್ಲಮ್ ಇಲ್ಲ ಅನಿಸಿದರೆ ನೀವು ಅದೇ ಆಯಿಲಿಗೆ ಇದನ್ನು ಹಾಕಿ ಕಂಟಿನ್ಯೂ ಮಾಡ್ಬೋದು. ಫ್ರೆಂಡ್ಸ್, ಈಗ ನೋಡ್ಬೋದು 15 ದಿವಸದ ಹೇರ್ ಆಯಿಲ್ ರೆಡಿಯಾಗಿದೆ. ಇದರಲ್ಲಿ ನೀರುಳ್ಳಿ ಹಾಕಿದ್ದೀನಿ, ಅದು ಹಾಗಾಗಿ ಸ್ವಲ್ಪ ಬೇರೆಯೇ ಇಟ್ಟಿದ್ದೀನಿ. ಫ್ರೆಂಡ್ಸ್, ಈಗ ಇದು ಬಿಸಿಯಾಗಿದೆ, ಸ್ವಲ್ಪ ತಣ್ಣಗಾದ ಮೇಲೆ ಬಾಟಲ್ಗೆ ಹಾಕಿಡ್ತೀನಿ. ಹೇರ್ ಸರಮ್ ಮಾಡ್ಕೊಳ್ಳೋದಕ್ಕೆ ಒಂದು ಮುಷ್ಟಿ ಆಗುವಷ್ಟು ಕರಿಬೇವು ಸೊಪ್ಪು, 1 ಸ್ಪೂನ್ ಮೆಂತೆಕಾಳು, 1 ಸ್ಪೂನ್ ಕಲೋಂಜಿ ಹಾಕಿ ಒಂದು ತರಿ ತರಿಯಾಗಿ ಪುಡಿ ಮಾಡಲಿಕ್ಕೆ ಉಂಟು. ಈಗ ಹೇರ್ ಸೆರಮ್ ಮಾಡೋದಕ್ಕೆ ನಾನೀಗ ಒಂದು ಡಬ್ಬಿ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದು ಉಂಟು ಅದು ತಗೊಳ್ಳಿ. ಇದು ನಾನು ಬೆಲ್ಲದ ಡಬ್ಬಿಯನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದ ಕರಿಬೇವಿನ ಮಿಶ್ರಣವನ್ನು ಹಾಕ್ಕೊಳ್ಳುವ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದು ರಾತ್ರಿಯೆಲ್ಲ ಹೀಗೆ ನೆನೆಬೇಕು, ಫುಲ್ ನೈಟ್ ಇಡಬೇಕು ಇದನ್ನು. ಮರುದಿವಸ ಇದನ್ನು ಸೋಸ್ಕೊಂಡು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಬೇಕಾಗ್ತದೆ. ಈ ಥರ ಸ್ಪ್ರೇ ಬಾಟಲ್ ಸಿಗ್ತದೆ, ಇದರಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಬಿಡಿ. ಇದಕ್ಕೋಸ್ಕರ ಡಾಕ್ಟರ್ಗೆ ಅಷ್ಟಷ್ಟು ದುಡ್ಡು ಖರ್ಚು ಮಾಡಬೇಕಂತಿಲ್ಲ, ನಾವು ಮನೆಯಲ್ಲೇ ಇದನ್ನು ಸ್ವಲ್ಪ ಟೈಮ್ ತಗೊಂಡು ಮಾಡ್ಬೋದು ಫ್ರೆಂಡ್ಸ್. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮತ್ತು ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ನನ್ನ ಹೇರ್ ಗ್ರೋತ್ ಆಯಿಲ್ ಇಷ್ಟವಾದಲ್ಲಿ ನನಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್.